ನಿನ್ನೆ ಚಿನ್ನಸ್ವಾಮಿ ಮೈದಾನದಲ್ಲಿ ಕೇಳ್ತಾ ಇದ್ದದ್ದು ಒಂದೇ ಕೂಗು, ಅದು R C B R C B R C B ಅನ್ನುವಂತಹ ಜೈಘೋಷ. ನಿನ್ನೆಯ ಪಂದ್ಯದಲ್ಲಿ ಆರ್ ಸಿ ಬಿಗೆ ಸವಾಲು ಹಾಕಿದ್ದು punjab ಕಿಂಗ್ಸ್. ಕಿಂಗ್ಸ್ ಸವಾಲನ್ನ ಮೆಟ್ಟಿ ನಿಂತ ಆರ್ ಸಿ ಬಿ ಹುಡುಗರು ಚಿನ್ನಸ್ವಾಮಿ ಮೈದಾನದಲ್ಲಿ ಚಿನ್ನದಂತಹ ಗೆಲುವನ್ನ ದಾಖಲಿಸಿದ್ರು. ಹಾಗಾದ್ರೆ ನಿನ್ನೆಯ ಪಂದ್ಯದಲ್ಲಿ ರೆಡ್ ಆರ್ಮಿಯ ದರ್ಬಾರ್ ಹೇಗಿತ್ತು, ಬನ್ನಿ ನೋಡ್ಕೊಂಡ್ ಬರೋಣ.
ಈ ಸಲ ಕಪ್ ನಮ್ದೇ.
ಎಲ್ಲಿ ನೋಡಿದ್ರು ಕೆಂಪಂಗಿ ದರ್ಬಾರ್, R C B R C B R C B ಅನ್ನೋ ಕೂಗು. ಅಭಿಮಾನಿಗಳ ಸಂಭ್ರಮ ಮುಗಿಲು ಮುಟ್ಟಿತ್ತು. ಕೆಂಪಂಗಿ ಅಭಿಮಾನಿಗಳ ಈ ಸಂಭ್ರಮಕ್ಕೆ ಕಾರಣವಾಗಿದ್ದು ಆ ಒಂದು ಗೆಲುವು.
Kohli king Kailash. R C B.
R C B ಹೆಸರು ಬದಲಾಯಿತು, ಜೆರ್ಸಿನೂ ಚೇಂಜ್ ಆಗಿತ್ತು. ಟೂರ್ನಿ ಆರಂಭಕ್ಕೂ ಮೊದಲೇ ಈ ಬಾರಿ ಆರ್ ಸಿ ಬಿಯ ಹೊಸ ಅಧ್ಯಾಯ ಶುರು ಅಂತ ಕೊಹ್ಲಿ ಹೇಳೇ ಬಿಟ್ಟಿದ್ರು. ಆದ್ರೆ ಮೊದಲ ಪಂದ್ಯದಲ್ಲಿ ಸಿ ಎಸ್ ಕೆ ವಿರುದ್ಧ ಕೆಂಪಂಗಿ ಆರ್ಮಿ ಸೋತಾಗ ಏನಿದು ಉಲ್ಟಾ ಆಯ್ತಲ್ಲ ಅಂತ ಎಲ್ಲರೂ ಅಂದುಕೊಂಡಿದ್ರು. ಆದ್ರೆ ಅಭಿಮಾನಿಗಳ ಜೋಶ್ ಮಾತ್ರ ಕಡಿಮೆ ಆಗಿರ್ಲಿಲ್ಲ. ಈ ಸಿ ಎಸ್ ಕೆ ವಿರುದ್ಧ ಸೋತಾಗ ಫಸ್ಟ್ ಮ್ಯಾಚ್ ದೇವರಿಗೆ ಅಂತ ಹೇಳಿದ್ರು. ಈಗ ಅಭಿಮಾನಿಗಳು ತಂಡದ ಮೇಲಿಟ್ಟ ನಂಬಿಕೆಯನ್ನ ಆರ್ ಸಿ ಬಿ ಉಳಿಸಿಕೊಂಡಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ punjab ವಿರುದ್ಧ ಗೆಲುವಿನ ಕೇಕೆ ಹಾಕಿದ್ದ ರೆಡ್ ಆರ್ಮಿ IPL ನಲ್ಲಿ ಗೆಲುವಿನ ಖಾತೆಯನ್ನ ಓಪನ್ ಮಾಡ್ತು. ಚಿನ್ನಸ್ವಾಮಿಯಲ್ಲಿ ಗೆದ್ದು ಬೀಗಿದ ರೆಡ್ ಆರ್ಮಿ ಅಭಿಮಾನಿಗಳಿಗೆ ಕೊನೆಗೂ ಸಿಕ್ತು ಗೆಲುವಿನ ಖುಷಿ. ಚೆನ್ನೈ ವಿರುದ್ಧ ಸೋತಾಗ ಏನಿದು ಅದೇ ಹಾಡು ಅದೇ ರಾಗ ಅಂತ ಎಲ್ಲರೂ ಬೇಜಾರಾಗಿದ್ರು. ಆದ್ರೆ ನಿನ್ನೆ ಗೆಲುವು ನಮ್ದೇ ಅಂತ ಅಖಾಡಕ್ಕಿಳಿದ ಡುಪ್ಲೆಸಿಸ್ ಹುಡುಗರು ಕಿಂಗ್ಸ್ ಸವಾಲನ್ನ ಮೆಟ್ಟಿ ನಿಂತರು. ಟಾಸ್ ಗೆದ್ದು ಧವನ್ ಹುಡುಗರನ್ನ ಬ್ಯಾಟಿಂಗಿಗೆ ಆಹ್ವಾನ ಮಾಡಿದ ಡುಪ್ಲೆಸಿಸ್ ಲೆಕ್ಕಾಚಾರ ಇಲ್ಲಿ ಉಲ್ಟಾ ಹೊಡಿಲಿಲ್ಲ. ನೂರ ಎಪ್ಪತ್ತ ಆರು ರನ್ಗೆ ಕಿಂಗ್ಸ್ ಸೇನೆಯನ್ನ ಕಟ್ಟಿ ಹಾಕುವಲ್ಲಿ ರೆಡ್ ಆರ್ಮಿ ಸಕ್ಸಸ್ ಆಯಿತು. ಕೊಹ್ಲಿ ಆಟಕ್ಕೆ ಕಿಂಗ್ಸ್ ಕಂಗಾಲು. ಕೆಂಪಂಗಿ ಅಭಿಮಾನಿಗಳು ಕೊಹ್ಲಿ ಬ್ಯಾಟಿಂಗ್ ನೋಡೋದಕ್ಕೆ ತುದಿಗಾಲಲ್ಲಿ ನಿಂತಿದ್ರು. ಇನ್ನು ಕೊಹ್ಲಿ ಕೂಡ ತಮ್ಮ ಅಭಿಮಾನಿಗಳನ್ನ ನಿರಾಸೆ ಮಾಡಲಿಲ್ಲ. ಅಭಿಮಾನಿಗಳ ನಿರೀಕ್ಷೆಗೆ ತಕ್ಕ ಹಾಗೆ ರನ್ ಮಳೆ ಹರಿಸಿದ್ರು. ಸ್ಟಾರ್ ಆಟಗಾರರ ವಿಕೆಟ್ ಕಳೆದುಕೊಂಡ್ರು ತಲೆ ಕೆಡಿಸಿಕೊಳ್ಳಲಿಲ್ಲ. ಕೆಚ್ಚೆದೆಯ ಹೋರಾಟ ನಡೆಸಿದ್ರು. ಸಂಕಷ್ಟದ ಸಮಯದಲ್ಲಿ ತಂಡದ ಕೈ ಹಿಡಿದ ವಿರಾಟ್ ಎಪ್ಪತ್ತ ಏಳು ರನ್ ಗಳಿಸಿದ್ರು. ಆ ಮೂಲಕ ಆರ್ ಸಿ ಬಿ ಗೆಲುವಿನ ರೂವಾರಿಯಾದ್ರು. ಕೊಹ್ಲಿಗೆ ಅಭಿಮಾನಿಗಳು ಅಂದ್ರು ಉಘೇ ಉಘೇ.
ಚಿನ್ನಸ್ವಾಮಿಯಲ್ಲಿ ಚಿನ್ನದಂತ ದಾಖಲೆ.
Kohli super batting.
Virat Kohli super. ನಮ್ ಕಿಂಗ್ ಅಂದ್ರೆ ಹಿಂಗಿರ್ಬೇಕು. ಎಸ್, ಈ ಸಲ ನಮ್ದೇ ಕಪ್ಪು.
ಚೆನ್ನೈನಲ್ಲಿ ಸೈಲೆಂಟ್ ಆಗಿದ್ದ ಕೊಹ್ಲಿ ಚಿನ್ನಸ್ವಾಮಿಯಲ್ಲಿ ವೈಲೆಂಟ್ ಆದ್ರು. ಅದ್ಭುತವಾಗಿ ಬ್ಯಾಟಿಂಗ್ ಮಾಡಿದ ವಿರಾಟ್ ಚಿನ್ನಸ್ವಾಮಿಯಲ್ಲಿ ಒಂದು ಚಿನ್ನದಂತ ದಾಖಲೆ ಬರೆದ್ರು. ನಿನ್ನೆಯ ಪಂದ್ಯದಲ್ಲಿ ಬಾಯ್ರ್ಸ್ಟೋ ಕ್ಯಾಚ್ ಹಿಡಿದ ವಿರಾಟ್ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ನೂರ ಎಪ್ಪತ್ತ ಮೂರು ಕ್ಯಾಚ್ ಪಡೆದ ಸಾಧನೆ ಮಾಡಿದ್ರು. ಆ ಮೂಲಕ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಕ್ಯಾಚ್ ಪಡೆದ ಭಾರತದ ಆಟಗಾರ ಅನ್ನುವ ಹೆಗ್ಗಳಿಕೆಗೆ ಪಾತ್ರರಾದ್ರು. ಈ ದಾಖಲೆ ಸುರೇಶ್ ರೈನಾ ಹೆಸರಲ್ಲಿತ್ತು.
Virat Kohli, King Kohli.
Six four.
ಚೆನ್ನಾಗಿತ್ತು sir match, first class. R C B one. Emerging player D K. Virat Kohli is the GOAT.
ಏಕಾಂಗಿಯಾಗಿ ಹೋರಾಡಿದ ಕೊಹ್ಲಿ ಆರ್ಸಿಬಿಗೆ ಅತ್ಯದ್ಭುತ ಗೆಲುವನ್ನ ತಂದುಕೊಟ್ರು. ಈ ಮೂಲಕ ಮೊದಲ ಪಂದ್ಯದಲ್ಲಿ ಸೋತು ಸುಣ್ಣವಾಗಿದ್ದ R C B great comeback ಮಾಡಿದೆ. R C B ಗೆಲ್ತಾ ಇದ್ದಂತೆ ಅಭಿಮಾನಿಗಳು ಕೂಡ ಕುಣಿದು ಕುಪ್ಪಳಿಸಿದ್ರು. ಇನ್ನು ಇದೇ ಇಪ್ಪತ್ತೊಂಬತ್ತಕ್ಕೆ ಆರ್ ಸಿ ಬಿಗೆ ನೆಕ್ಸ್ಟ್ ಮ್ಯಾಚ್ ಇದೆ. ರೆಡ್ ಆರ್ಮಿಯ ವಿಜಯ ರಥ ಇದೇ ರೀತಿ ಯಾವುದೇ ಅಡೆತಡೆ ಇಲ್ಲದೆ ಮುನ್ನುಗ್ಗಲಿ ಅನ್ನೋದೇ ಎಲ್ಲರ ಆಶಯ.